ಇವತ್ತು ಮಧ್ಯೆ ಮಧ್ಯೆ ಮಾತನಾಡುವಾಗ ಈ Owaisi ಪವೈಸಿ ಅನ್ನೋದೊಂದು ಇದೆಯಲ್ಲಪ್ಪ,
ಹಾಂ
ಇಳಿದೈತದೆ.
ಅಯ್ಯೋ, ನಾನು ಸತ್ತೋಯ್ತೀನಿ ಕಣಣ್ಣ.
ಇಳಿತದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಅದು ಒಂದಷ್ಟು ಮುತ್ತುಗಳನ್ನು ಉದುರಿಸಿದ್ದಂಗಿದೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಹಿಸ್ಟಾರಿಕಲಿ ಆಗಿರುವ, ಐತಿಹಾಸಿಕವಾಗಿ ಆಗಿರುವ ಇದನ್ನೆಲ್ಲವನ್ನು ನೀವು ಈ ರೀತಿ ಸರಿಪಡಿಸುವುದಕ್ಕೆ ಆಗಲ್ಲ
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಅಂತ. ಓಕೆ, ಹಾಗಾದ್ರೆ ಐತಿಹಾಸಿಕವಾಗಿರುವ ತಪ್ಪು ಅಂತ ಒಪ್ಕೋತೀರೋ ಇಲ್ವೋ ಅವಾಗ?
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಏನು ಡೈರೆಕ್ಟಾಗಿ ಒಪ್ಕೊಂಡ್ರಿ?
ಓಕೆ, ಒಪ್ಕೊಳ್ಳೋದೇ ಆದರೆ ಅದನ್ನು ಸರಿಪಡಿಸೋದು ಹೇಗೆ ಹೇಳಿ? ಚರಿತ್ರೆಯ ಪುಟದಲ್ಲಿ ಅಥವಾ ಬರ್ತ್ ಸರ್ಟಿಫಿಕೇಟ್ನಲ್ಲಿ ನಮ್ಮ ಅಪ್ಪನ ಹೆಸರನ್ನ ರಾಂಗ್ ಆಗಿ ಯಾರೋ ಒಬ್ಬ ಕ್ಲರ್ಕ್ ಬರೆದು ಕೊಟ್ಟುಬಿಟ್ಟಿದ್ದ ಅಂತಂದರೆ,
ಹ್ಞೂ ಹ್ಞೂ
ಯಾಕೆ ಮಗು ಶಾಂತವಾಗಿ ಮಲಗಲಿ.
ಅವನು ನಾನು ನೋಡ್ಕೊಂಡಿಲ್ಲ, ನಮ್ಮಮ್ಮ ನೋಡ್ಕೊಂಡಿಲ್ಲ ಅಂತ ಅನ್ಕೊಳ್ಳೋಣ. ಅವಾಗ ನಮ್ಮಮ್ಮನ ನಮ್ಮಪ್ಪನ ನೋಡ್ಕೊಂಡಿಲ್ಲ.
ಓಕೆ,
ಅದು ಯಾವಾಗಲೂ 15 ವರ್ಷ ಆದಮೇಲೆ ಏನಕ್ಕೂ ದಾಖಲೆ ಕೊಡೋಕೆ ಹೋದಾಗ ಇದೇನ್ರಿ ಬೇರೆ ಬೇರೆ ಹೆಸರಿದೆಯಲ್ಲಪ್ಪ ಅಂತಂದ್ರೆ ಅಲ್ಲಲ್ಲ ಅಂತ ಓಡೋದ್ರೆ ಕಾರ್ಪೊರೇಷನ್ ಹತ್ರ ಕೊಯ್ಲಿಗೋ, ಇದು ಐತಿಹಾಸಿಕವಾಗಿರುವ ತಪ್ಪು, ಸರಿ ಮಾಡೋಕ್ಕೆ ಬರಲ್ಲ ಅನ್ನೋಕ್ಕಾಗತ್ತಾ?
ಸರಿ,
No comments, no comments. ಇಲ್ಲ ಸರ್.
ಹೊಡೆದಾಕ್ಬಿಟ್ಟು ಬೇರೆ ಮಾಡಿಕೊಡ್ಬೇಕು ನಾವು ಪ್ರೂವ್ ಮಾಡಿದ ರೀತಿ.
ತಿದ್ದುಪಡಿ ಆಗಬೇಕು.
ಹಾಗೆ ಇದು ಐತಿಹಾಸಿಕ ತಪ್ಪು ಎನ್ನುವುದಾದರೆ ಇದನ್ನು ಸರಿಪಡಿಸುವುದು ಹೇಗೆ ಅಂತ Owaisi ಹೇಳಿ.
ಯಾವ ಮಾರ್ಗವನ್ನು ಕಂಡುಹಿಡಿಬೇಕು?
ಹೇಗೆ ಹಾಗಾದರೆ ಸರಿಪಡಿಸೋದು ಹೇಗೆ?
ಕಾನೂನಾತ್ಮಕವಾಗೇ ಹೋಗಬೇಕಲ್ಲ.
ಹೇಗೆ? ಏನೋ ಒಂದು ಮಾರ್ಗ ಬೇಕಲ್ಲ, ಹೇಳಪ್ಪ ನೋಡೋಣ, ಅದೇನು ಮಾರ್ಗ?
ಇದನ್ನು ಹೇಳಿದ್ಮೇಲೆ ಅದು ಸಲಹೆ ಕೊಟ್ಟು
ಸಿ, ಕೋರ್ಟ್ ಇವತ್ತೇನು ಹೇಳಿದೆ, ಏನು ಮಾಡ್ತಿದ್ರಿ ನೀವು ಅಂತ ಕೇಳಿದಾರೆ ಅವರು. ಏನು ಮಾಡ್ತಿದ್ರಿ ಇಷ್ಟು ದಿನ, ಬರಬೇಕಾಗಿತ್ತು ತಾನೇ ತಕ್ಷಣ ನಮ್ಮ ಹತ್ರಕ್ಕೆ ನೀವು ಅಂತ ಹೇಳಿದ್ದಾರೆ.
ತೀರ್ಪು. ಹ್ಞೂ.
ನೋಡೋಣ ಮುಂದೆ ಏನಾಗುತ್ತೋ ಏನೋ, ಯಾರಿಗೆ ಗೊತ್ತು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.